ಜಾದು ಇದೊಂದು ಅದ್ಭುತ ಕಲೆಯಾಗಿದ್ದು, ಹಾಗಂತ ಎಲ್ಲರಿಗೂ ಈ ಕಲೆ ಒಲಿಯುವುದಿಲ್ಲ. ಆದರೆ ಜಾದೂಗಾರರು ಈ ಮೂಲಕ ವಸ್ತುಗಳನ್ನ ಕ್ಷಣಾರ್ಧದಲ್ಲಿ ಕಣ್ಮರೆಯಾಗಿಸ್ತಾರೆ, ಮತ್ತೆ ಮರುಕ್ಷಣವೇ ಆ ವಸ್ತುವನ್ನ ಕಾಣಿಸಿಕೊಳ್ಳುವಂತೆ ಮಾಡ್ತಾರೆ. ನಾವುಗಳು ಅದನ್ನ ಸತ್ಯವೆಂದು ನಂಬಿಬಿಡ್ತೇವೆ. ಈ ಜಾದೂಗಾರರ ಬಳಿ ಏನೋ ಪವರ್ ಇದೆ ಅಂದುಕೊಳ್ತೇವೆ. ಆದ್ರೆ ಈ ವಿಡಿಯೋ ನೋಡಿದ ಬಳಿಕ ಟೋಪಿಯಿಂದ ಪಾರಿವಾಳ ಹೇಗೆ ಬಂತು ಎಂಬುದು ನಿಮಗೆ ಮನವರಿಕೆಯಾಗುತ್ತದೆ. ಈ ಕುರಿತಾದ ಮಾಹಿತಿ ಇಲ್ಲಿದೆ ನೋಡಿ. ಜಾದೂಗಾರರು ಮಾಡುವ ಜಾದುವನ್ನ ನೋಡಿದಾಗ ಒಂದು ಕ್ಷಣ ನಮ್ಮ ಕಣ್ಣಿಂದ ನಂಬಲು ಕಷ್ಟವಾಗುತ್ತೆ. ಹೌದು, ಇದೊಂದು ಅದ್ಭುತ ಕಲೆಯಾಗಿದ್ದು ಪ್ರೇಕ್ಷಕರನ್ನ ವಿವಿಧ ತಂತ್ರಗಳ ಜಾದೂಗಾರರ ಮೂಲಕ ತನ್ನತ್ತ ಸೆಳೆಯುತ್ತಾರೆ. ಬೇರೆ ರೀತಿಯ ವಿಸ್ಮಯಕಾರಿ ಪ್ರದರ್ಶನವನ್ನ ನೀಡಿ ನಮ್ಮನ್ನ ಬೆರಗು ಮೂಡಿಸುತ್ತಾರೆ. ಸಾಮಾನ್ಯವಾಗಿ ಟೋಪಿಯಿಂದ ಪಾರಿವಾಳ ಬರುವ ಮ್ಯಾಜಿಕ್ ಅನ್ನ ನೀವು ನೋಡಿಯೇ ಇರ್ತೀರಿ. ಆದರೆ ಜಾದೂಗಾರರು ಈ ತಂತ್ರ ಬಳಸಿ ಹೇಗೆ ನಿಮ್ಮನ್ನ ಮೋಸಗೊಳಿಸ್ತಾರೆ ಎಂಬುದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಟೋಪಿಯ ಒಳಗೆ ಕರ್ಚೀಫ್ ಹಾಕಿದ್ರೆ ಪಾರಿವಾಳ ಬರಲು ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆಯೊಂದು ಮೂಡಬಹುದು. ಆದ್ರೆ ಜಾದೂಗಾರರು ಯಾವ ತಂತ್ರವನ್ನ ಉಪಯೋಗಿಸಿ ಈ ರೀತಿ ಜಾದೂ ಮಾಡ್ತಾರೆ ಎನ್ನುವ ವಿಡಿಯೋ ಸದ್ಯ ವೈರಲ್ ಆಗಿದೆ. ಈ ವಿಡಿಯೋ ನೋಡಿದ ನೆಟ್ಟಿಗರು ಈ ರೀತಿ ಟ್ರಿಕ್ಸ್ ಬಳಸ್ತಾರಾ ಎಂದು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಫೇಸ್ಬುಕ್ ಖಾತೆಯಲ್ಲಿ ಶೇರ್ ಮಾಡಿಕೊಳ್ಳಲಾದ ವಿಡಿಯೋದಲ್ಲಿ ಜಾದೂಗಾರರ ಈ ಜಾದುವಿನ ಹಿಂದಿನ ಅಸಲಿ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಇಲ್ಲಿ ಖಾಲಿ ಟೋಪಿಯ ಒಳಗಿಂದ ಪಾರಿವಾಳ ಹೇಗೆ ಬಂತು ಎಂದು ವಿವರಿಸಿದ್ದಾರೆ. ಟೋಪಿಯೊಳಗೆ ಈ ಮೊದಲೇ ಪಾರಿವಾಳವನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಜಾದೂಗಾರನು ಟೋಪಿಯ ಒಂದು ಬದಿಯಲ್ಲಿ ಬಿಳಿ ಬಣ್ಣದ ಕರ್ಚೀಫ್ ಹಾಕ್ತಾರೆ. ಆ ಬಳಿಕ ಕರ್ಚೀಫ್ನ ಮತ್ತೊಂದು ಬದಿಯಲ್ಲಿದ್ದ ಪಾರಿವಾಳವನ್ನ ತೆಗೆದು ಎಲ್ಲರಿಗೂ ತೋರಿಸ್ತಾರೆ ಎಂದು ವಿವರಿಸಿರೋದನ್ನ ನಾವಿಲ್ಲಿ ನೋಡಬಹುದು. ಈ ವಿಡಿಯೋವನ್ನ ಅಧಿಕ ಜನರು ವೀಕ್ಷಿಸಿದ್ದು, ಒಬ್ಬ ಬಳಕೆದಾರರು ಮ್ಯಾಜಿಕ್ ಟ್ರಿಕ್ ನೋಡಲು ಸರಳವಾಗಿ ಕಾಣಿಸಬಹುದು, ಆದ್ರೆ ಅದನ್ನ ಪ್ರೇಕ್ಷಕರ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಬಹಳಷ್ಟು ಶ್ರದ್ಧೆ ಹಾಗೂ ನಿರಂತರ ಶ್ರಮ ಬೇಕು ಎಂದು ಹೇಳಿದ್ದಾರೆ. ಇನ್ನೊಬ್ಬರು ಏನ್ ಮಾಡ್ತೀರಾ, ಹೊಟ್ಟೆಪಾಡು, ಕಳ್ಳತನ ಅಲ್ವಲ್ಲ ಎಂದು ಹೇಳಿದ್ದಾರೆ. ಮ್ಯಾಜಿಕ್ ಒಂದು ಕಲೆ. ನಿಜ ಏನು ಅಂದ್ರೆ ಶೂನ್ಯದಿಂದ ಯಾವ ವಸ್ತುವನ್ನ ಪಡೆಯೋದಕ್ಕೆ ಆಗಲ್ಲ. ಮ್ಯಾಜಿಕ್ ಮನೋರಂಜನೆಗಾಗಿ ನೋಡಿ ಆನಂದಿಸಬೇಕಷ್ಟೇ ಎಂದು ಮತ್ತೊಬ್ಬ ಬಳಕೆದಾರ ಕಾಮೆಂಟ್ ಮಾಡಿದ್ದಾರೆ.